ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ ಸಹಜ ಮಾರ್ಗದ 10 ನಿಯಮಗಳ ವ್ಯಾಖ್ಯಾನ ಎನ್ನುವ ಪುಸ್ತಕದ ಮೊದಲನೆಯ ನಿಯಮದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಆ ವಿಚಾರ ಬಂದ ಕೂಡಲೇ ಪ್ರಳಯ ಕಾಲದಲ್ಲಿದ್ದಂತೆ ಒಂದು ಥರದ ಅಕುಂಚನ ಅಥವಾ ಸಂಹಾರವನ್ನು ತನ್ನಲ್ಲಿ ತಂದುಕೊಳ್ಳಬೇಕೆಂಬುದು ಆತನಿಗೆ ತಿಳಿಯಿತು. ಆತ್ಮವು ವಿಶ್ವದಾದ್ಯಂತ ವ್ಯಾಪಿಸಿದಂತೆ ಮನುಷ್ಯನಲ್ಲಿಯೂ ವ್ಯಾಪಿಸಿದೆ. ಅಕುಂಚನವು ಆರಂಭವಾದಾಗ ಪ್ರಳಯದ ಸ್ಥಿತಿ ಉಂಟಾಗುವುದು. ಈಗ ಮನುಷ್ಯನಲ್ಲಿಯೂ ಇಂಥ ಅಕುಂಚನದ ಸ್ಥಿತಿ ಉಂಟಾದರೆ ವೈಯಕ್ತಿಕ ಪ್ರಳಯವು ಆರಂಭವಾಗುವುದು. ಅರ್ಥಾತ್ ಸ್ಥೂಲತೆಯ ಸ್ಥಿತಿಯಿಂದ ಅವನು ಮೂಲ ಸ್ಥಿತಿಯಲ್ಲಿ ಜಿಗಿಯತೊಡಗುವನು. ಮನುಷ್ಯನಲ್ಲಿ ಈ ಸಂಕೋಚ ಅಥವಾ ಸಂಹಾರದ ಸ್ಥಿತಿ ಹೇಗಿರುವುದು? ಪಸರಿಸಿದ ತನ್ನ ಶರೀರವನ್ನು ಹೇಗಾದರೂ ಮುದುಡಿಕೊಳ್ಳುವುದೇ ಇಂಥ ಸಂಹಾರವಾಗಬಲ್ಲದು. ಅಕುಂಚನವು ಯಾವಾಗಲೂ ಕೆಳಗಿನಿಂದ ಪ್ರಾರಂಭವಾಗಿ ಕ್ರಮೇಣ ಮೇಲಕ್ಕೆ ಹಬ್ಬುವುದು. ಏಕೆಂದರೆ ಅದಕ್ಕೆ ಮೇಲುಗಡೆ ಹೋಗಬೇಕಾಗಿದೆ. ಮನುಷ್ಯನಾದರೂ ಕೆಳಗಿನಿಂದ ತನ್ನ ಸಂಕೋಚವನ್ನು ಆರಂಭಿಸಿದರೆ ಆತನ ಸ್ಥಿತಿಯು ಅದೇ ಆಗುವುದು. ಅಂದರೆ ತನ್ನ ಕಾಲುಗಳನ್ನು ಇತರ ಅವಯವಗಳನ್ನು ಒಂದು ಅವಸ್ಥೆಯಲ್ಲಿರಿಸಿ ಶರೀರವನ್ನು ನಿಶ್ಚಲಗೊಳಿಸಬೇಕು. ಇದನ್ನು ಆತನು ಹೇಗಾದರೂ ಮಾಡಬಹುದು. ಆದರೆ ಕೊನೆಗೆ ಆಗುವುದು ಆಸನದ ಆಕೃತಿಯೇ. ಹೀಗಾಗುವುದು ಅವಶ್ಯಕ, ಏಕೆಂದರೆ ಅದು ಆತ್ಮವನ್ನು ತಲುಪಲು ದಾರಿ ಮಾಡಿಕೊಡುವುದು. ಆಸನ ಪದ್ಧತಿಯು ಯಾವಾಗಲೂ ಒಂದೇ ಆಗಿರಬೇಕು. ಕಾರಣವಿಷ್ಟೇ, ಮೂಲವನ್ನು ತಲುಪಬೇಕೆಂಬ ಆಪೇಕ್ಷೆಯುಂಟಾದ ಕೂಡಲೇ ಈ ವಿಶಿಷ್ಟ ಉದ್ದೇಶವನ್ನು ಸಾಧಿಸಲು ಆತನು ಪ್ರಾರಂಭದಲ್ಲಿ ಕೈಗೊಂಡ ಉಪಾಯವು ಆತನನ್ನು ಮೂಲದೊಂದಿಗೆ ಜೋಡಿಸಿತು. ಆದುದರಿಂದ ಮೂಲದೊಂದಿಗೆ ಸಂಬಂಧವನ್ನು ಪ್ರಸ್ತಾಪಿಸುವ ಆಸನವೇ ಆತನಿಗೆ ಹೆಚ್ಚು ಸಹಾಯಕಾರಿಯಾಗಬಲ್ಲದು. ಆದ್ದರಿಂದ ಪ್ರಾರಂಭಿಕ ಸಂಸ್ಕಾರದ ಸಮಸ್ಯೆಯು ಪರಿಹಾರವಾಗುವುದು. ಇಲ್ಲಿ ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ಯಾವಾಗ ಒಬ್ಬ ಮನುಷ್ಯ ಆ ಗುಪ್ತ ಚಲನದ ಮೂಲಕ್ಕೆ ಹೊಂದಿಕೊಂಡಿರುವಂತಹ ಮೂಲದೊಂದಿಗೆ ಹೋಲಿಸಿದಾಗ ಒಂದು ರೀತಿಯ ಹೇಗೆ ಸ್ಥೂಲವಾಗಿರುವಂತೆ ಕಾಣುವುದೋ ಅಂಥದೇ ಯಾವುದಾದ್ರೂ ಒಂದು ಸ್ಥೂಲ ವಸ್ತುವನ್ನು ಉದ್ದೇಶ ಇಟ್ಕೊಂಡು ಗುರಿ ಮುಟ್ಟಲಿಕ್ಕೆ ತೆಗೆದುಕೊಳ್ಬೇಕು ಅಂಥೇಳಿ ಯಾವಾಗ ಮನುಷ್ಯ ಕಂಡುಕೊಂಡು ಆವಾಗ ಆ ವಿಚಾರ ಏನಾಯಿತು, ಆ ವಿಚಾರ ಬಂದ ಕೂಡಲೇ ಏನಾಯಿತು, ಪ್ರಳಯ ಕಾಲದೊಳಗಿದ್ದಂತೆ ಒಂದು ಥರದ ಅಕುಂಚನ ಅಥವಾ ಸಂಹಾರವನ್ನು ತನ್ನಲ್ಲಿ ತಂದುಕೊಳ್ಬೇಕೆಂಬುದನ್ನು ಆತನಿಗೆ ತಿಳಿಯಿತು. ಅಂದರೆ ಪ್ರಳಯ ಕಾಲದೊಳಗೆ ಎಲ್ಲನೂ ಒಂದರಲ್ಲಿ ಹೋಗಿ ಸೇರಿಕೊಳ್ಳುವಂಥದ್ದು, ಸಂಹಾರ ಅಂದರೆ ಪೂರ್ತಿ ಏನೂ ಇಲ್ಲದೆ ಇರುವಂಥದ್ದು. ಆ ಒಂದು ಸ್ಥಿತಿ ಅವನು ತಂದ್ಕೊಳ್ಬೇಕು ಅಂತ ಹೇಳಿ ಅವನಿಗೆ ಗೊತ್ತಾಯಿತು. ಆತ್ಮ ಏನಿದೆ ಅಲ್ಲ, ವಿಶ್ವದಾದ್ಯಂತ ವ್ಯಾಪಿಸಿದಂತೆ ಮನುಷ್ಯನಲ್ಲಿ ಕೂಡ ವ್ಯಾಪಿಸಿದೆ. ಅಕುಂಚನವು ಪ್ರಾರಂಭವಾದಾಗ ಪ್ರಳಯದ ಸ್ಥಿತಿ ಉಂಟಾಗ್ತದೆ. ಈಗ ಮನುಷ್ಯನೊಳಗೆ ಇಂಥ ಅಕುಂಚನದ ಸ್ಥಿತಿ ಉಂಟಾದರೆ ವೈಯಕ್ತಿಕ ಪ್ರಳಯ ಆರಂಭವಾಗ್ತದೆ ಅಂತ ಹೇಳಿ ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ. ಅಂದರೆ ಸ್ಥೂಲತೆಯ ಸ್ಥಿತಿಯಿಂದ ಅವನು ಮೂಲ ಸ್ಥಿತಿಯಲ್ಲಿ ಜಿಗಿಯತೊಡಗ್ತಾನೆ. ಮನುಷ್ಯನೊಳಗೆ ಈ ಸಂಕೋಚ ಅಥವಾ ಸಂಹಾರದ ಸ್ಥಿತಿ ಹೇಗಿರ್ತದೆ ಅಂದರೆ, ಪಸರಿಸಿರುವಂತಹ ತನ್ನ ಶರೀರವನ್ನು ಹೇಗಾದರೂ ಮುದುಡಿಕೊಳ್ಳುವುದೇ ಇಂಥ ಸಂಹಾರವಾಗಬಲ್ಲದು. ಈಗ ನೋಡಿ, ನಮ್ಮ ಕೈ ಕಾಲು ಎಲ್ಲ ವಿಶಾಲವಾಗಿ ನಾವು ವಿಸ್ತಾರವಾಗಿ ಹರಡಿಟ್ಟಿರ್ತೀವಿ. ಇದನ್ನು ನಾವು ಮುದುಡಿಕೊಳ್ಳೋದ್ರಿಂದ ಏನಾಗತ್ತೆ, ಈ ಸಂಹಾರ ಅನ್ನೋದು ಆಗತ್ತೆ. ಆಕುಂಚನ ಅನ್ನೋದು ಯಾವಾಗಲೂ ಕೆಳಗಿನಿಂದ ಪ್ರಾರಂಭವಾಗಿ ಕ್ರಮೇಣ ಮೇಲಕ್ಕೆ ಹಬ್ಬುತ್ತದೆ ಅಂತ. ಆಕುಂಚನ ಅಂದರೆ ಮುದುಟಿಕೊಳ್ಳೋದು, ಅಂದರೆ ಅದು ಶ್ರಿಂಕ್ ಆಗ್ತದೆ ಅಂತಾರಲ್ಲ ಇಂಗ್ಲೀಷಲ್ಲಿ, ಆ ಥರ ಶ್ರಿಂಕ್ ಆಗುವಂಥದ್ದು ಅಕುಂಚನ. ಯಾಕೆ ಕೆಳಗಿನಿಂದ ಶುರುವಾಗ್ತದೆ ಅಂತಂತಂದರೆ, ನಾವು ಮೇಲಕ್ಕೆ ಹೋಗಬೇಕಾಗಿರುವಂಥದ್ದಿದೆ. ಮನುಷ್ಯನು ಕೆಳಗಿನಿಂದ ತನ್ನ ಸಂಕೋಚವನ್ನು ಆರಂಭಿಸಿದರೆ ಆತನ ಸ್ಥಿತಿ ಅದೇ ಆಗತ್ತೆ. ಅಂದರೆ ತನ್ನ ಕಾಲುಗಳನ್ನು, ಇತರ ಅವಯವಗಳನ್ನು ಒಂದು ಅವಸ್ಥೆಯಲ್ಲೊಳಗೆ ಇರಿಸಿ ಶರೀರವನ್ನು ನಿಶ್ಚಲಗೊಳಿಸಬೇಕು. ಅಂದರೆ ಕಾಲು ಮತ್ತು ಇತರ ಅವಯವಗಳನ್ನೆಲ್ಲ ಒಂದು ಅವಸ್ಥೆಯಲ್ಲಿ, ಅಂದರೆ ಅದು ಅಕುಂಚನ ಅವಸ್ಥೆಯಲ್ಲಿ ಇರಿಸಿದಾಗ ಶರೀರವನ್ನು ನಿಶ್ಚಲವಾಗಿ, ಅಂದರೆ ಅಲುಗಾಡಿಸದೆ ನೇರವಾಗಿ ನಿಶ್ಚಲವಾಗಿ ಇರಿಸ್ಬೇಕು. ಇದನ್ನು ಆತ ಹೇಗಾದರೂ ಮಾಡಬಹುದು. ಆದರೆ ಅದು ಕೊನೆಗೆ ಆಗೋದು ಆಸನದ ಒಂದು ಆಕೃತಿನೇ ಆಗತ್ತೆ. ಈಗ ನಮಗೆ ಸುಖಾಸನ ಹೇಳಿದ್ದಾರೆ ಬಾಬೂಜಿ ಮಹಾರಾಜರು, ಹಾಗೆ ಪದ್ಮಾಸನ ಇದೆ, ಹಾಗಲ್ಲದೆ ಇನ್ನು ಬೇಕಾದಷ್ಟು ಆಸನಗಳು ಇದ್ದಾವೆ. ಆದರೆ ಅದು ಒಂದು ಆಕೃತಿಯನ್ನು ತಗೊಳ್ತದೆ. ಯಾವ ಆಕೃತಿ ಅದು? ಆಸನನೇ ಆಗತ್ತೆ, ಯಾವುದೋ ಒಂದು ಆಸನ ಆಗತ್ತೆ.
ಹೀಗೆ ಆಗೋದು ಬಹಳ ಅವಶ್ಯಕ ಕೂಡ ಇದೆ. ಯಾಕೆಂದರೆ ಅದು ಆತ್ಮವನ್ನು ತಲುಪಲಿಕ್ಕೆ ದಾರಿ ಮಾಡಿಕೊಡ್ತದೆ. ನೋಡಿ, ನಾವು ಬಾಬೂಜಿ ಮಹಾರಾಜರು ಹೇಳಿರುವಂಥ ಆಸನದಲ್ಲಿ ಕುಳಿತುಕೊಂಡ್ರೆ ಏನಾಗತ್ತೆ? ಆತ್ಮವನ್ನು ತಲುಪಲಿಕ್ಕೆ ದಾರಿ ಮಾಡಿಕೊಡ್ತದೆ. ಆಸನ ಪದ್ಧತಿ ಏನಿದೆಯಲ್ಲ, ಯಾವಾಗಲೂ ಒಂದೇ ಆಗಿರಬೇಕು, ಒಂದೇ ಥರ ನಾವು ಆಸನದಲ್ಲಿ ಕುಳಿತುಕೊಂಡಿರಬೇಕು ಅಂತ ಹೇಳ್ತಾ ಇದ್ದಾರೆ. ಕಾರಣ ಏನಪ್ಪ ಅಂತಂದರೆ, ಮೂಲವನ್ನು ತಲುಪಬೇಕೆನ್ನುವಂಥ ಒಂದು ಆಪೇಕ್ಷೆ ಉಂಟಾದ ಕೂಡಲೇ ಏನಾಗತ್ತೆ, ಈ ವಿಶಿಷ್ಟ ಉದ್ದೇಶವನ್ನು ಸಾಧಿಸಲಿಕ್ಕೆ ಆತನು ಪ್ರಾರಂಭದಲ್ಲಿ ಕೈಗೊಂಡಿರುವಂತಹ ಉಪಾಯ ಏನಿದೆಲ್ಲ ಆತನನ್ನು ಮೂಲದೊಂದಿಗೆ ಜೋಡಿಸ್ತದೆ. ಯಾಕೆ ಒಂದೇ ಆಸನದಲ್ಲಿ ಕೂತ್ಕೋಬೇಕು ಅಂದರೆ, ನಾವು ಭಗವಂತನನ್ನು ಪಡ್ಕೋಬೇಕು, ಆತನಲ್ಲಿ ಲಯ ಆಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಆ ವಿಶಿಷ್ಟ ಉದ್ದೇಶವನ್ನು ನಾವು ಸಾಧಿಸಬೇಕು ಅಂತಂದರೆ ಆತನು ಪ್ರಾರಂಭದೊಳಗೆ ಏನು ಕೈಗೊಂಡಿರುವಂತಹ ಉಪಾಯ ಏನಿದೆ ಅಲ್ಲ, ಅದು ಆತನನ್ನು ಮೂಲದೊಂದಿಗೆ ಜೋಡಿಸ್ತದೆ. ಅಂದರೆ ಆ ಮೂಲ ವಸ್ತುವಿನೊಂದಿಗೆ ಜೋಡಿಸ್ತದೆ, ಆ ಭಗವಂತನೊಟ್ಟಿಗೆ ಜೋಡಿಸ್ತದೆ. ನೋಡಿ, ಇಷ್ಟೊಂದು ಪ್ರಾಮುಖ್ಯತೆ ಇದೆ ಆಸನಕ್ಕೆ. ಹೇಗೆ ಸಿಕ್ಕರೆ ಹಾಗೆ ಧ್ಯಾನ ಕೂತ್ಕೋಬಾರ್ದು ಅಂತ ಬಾಬೂಜಿಯವರು ಹೇಳ್ತಾರೆ. ಆದ್ದರಿಂದ ಮೂಲದೊಂದಿಗೆ ಸಂಬಂಧವನ್ನು ಪ್ರಸ್ತಾಪಿಸುವ ಆಸನವೇ ಆತನಿಗೆ ಹೆಚ್ಚು ಸಹಾಯಕಾರಿ ಆಗಬಲ್ಲದು ಅಂತ ಹೇಳ್ತಾ ಇದ್ದಾರೆ. ಯಾವುದಾಗಲಿ ಮೂಲದೊಟ್ಟಿಗೆ ಆತನನ್ನು ಜೋಡಿಸ್ತದೋ ಅಂಥ ಒಂದು ಆಸನ ಆತನಿಗೆ ಹೆಚ್ಚು ಸಹಾಯಕಾರಿ ಆಗತ್ತೆ. ಅದರಿಂದ ಪ್ರಾರಂಭಿಕ ಸಂಸ್ಕಾರದ ಸಮಸ್ಯೆ ಕೂಡ ಪರಿಹಾರ ಆಗತ್ತೆ ಅಂತನ್ನೋದನ್ನು ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ. ಕಾರಣ ಮಿತ್ರರೇ, ಇಲ್ಲಿಗೆ ಈ ಸತ್ಸಂಗವನ್ನು ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.